ನಮಸ್ಕಾರ ಆತ್ಮೀಯ ರೈತ ಬಾಂಧವರಿಗೆ Dhanuka Agritech Ltd ವತಿಯಿಂದ ಹಾರ್ದಿಕ ಸ್ವಾಗತ. ನಾನು ಅಮರ್ತವಂಶಿ. ಇವತ್ತಿರುವುದು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಇಂಚಿಗೇರಿ ಎಂಬ ಗ್ರಾಮದಲ್ಲಿ. ಈ ಒಂದು ಊರೊಳಗೆ ನಮ್ಮ ಸುರೇಶ್ ಚವಾನ್ ಅವರ ಇವರ ಒಂದು ಟೊಮೆಟೊ ತೋಟದಲ್ಲಿ ಇವರು ಒಂದು 2-3 ಎಕರೆಯಲ್ಲಿ ಟೊಮೆಟೊ ಬೆಳೀತಾ ಇದ್ದಾರೆ. ಒಂದು 10-15 ವರ್ಷದಿಂದ ಟೊಮೆಟೊ ಬೆಳೀತಾ ಬಂದಿದ್ದಾರೆ. ಇವರು ಒಂದು ಟೊಮೆಟೊ ಹೊಲದಲ್ಲಿ ಟೊಮೆಟೊ ಹಚ್ಚಿದ ನಂತರ ಒಂದು ತಿಂಗಳ 30 ದಿವಸದ ನಂತರ ನಮ್ಮ ಧನುಕಾ ಕಂಪ್ನಿಯ ಒಂದು Lanevo ಅನ್ನುವ ಈ ಪ್ರಾಡಕ್ಟನ್ನು ಡೆಮೋ ಮಾಡಿದ್ದೆವು. ಒಂದು ಇದು 25 ml per tank, ಒಂದು ಟ್ಯಾಂಕಿಗೆ ಹಾಕಿ ಸ್ಪ್ರೇ ಮಾಡಿಸಿದ್ದೆವು. 2 ಸಾಲ 1 ಎಕರೆ ಒಳಗೆ ಮಾಡಿದ್ದೆವು. ಇದ್ರದ್ದೊಂದು ರಿಸಲ್ಟ್ ಯಾವ ಥರ ಐತಿ, ಇದ್ರದ್ದು ಒಪಿನಿಯನ್ ಏನು ಹೇಳ್ತಾರೆ ರೈತರ ಬಾಯಿಂದ ಕೇಳೋಣ ಬನ್ನಿ. ಸರ್ ನಮಸ್ತೆ. ನೀವು Lanevo ಅನ್ನೋ ಈ ಔಷಧ ನಾವು 2 ಸಲ ಡೆಮೋ ಮಾಡಿದ್ದೇವೆ. ಡೆಮೋ ಮಾಡಿದಲ್ಲಿ ಡೆಮೋ ಮಾಡ್ಲಾರ್ದಲ್ಲಿ ನಿಮಗೆ ರಿಸಲ್ಟ್ ಹೆಂಗೆ ಕನ್ಸೈತಿ, ಅದ್ರ ವ್ಯತ್ಯಾಸ ಏನು ಹೇಳ್ಬೋದ್ರಿ?
ಇಲ್ರಿ, ಇವು ಹೊಡೆದು ರಿಸಲ್ಟ್ ಠೀಕ್ ಆದ್ರಿ.
ಠೀಕ್ ಐತ್ರಿ.
ಹಾಂ ರೀ.
ಹಾಂ ರೀ. ಹೊಡಿಲ ನೀವು ಇದು Lanevo ಯೂಸ್ ಮಾಡ್ದಲ್ಲಿ ರಸ ಹೀರು ಕೀಟಗಳು ಕಾಣ್ಲತ್ತಾವ್ರಿ ಎಲ್ಲಿ ಈಗ?
ಈಗ ಹೊಡೆದುದ್ಗ ಕೊಟ್ಟೆ ಕಾಣಿಸಿಲ್ಲ ರೀ.
ಹಾಂ ರೀ, ಹೊಡಿಲಾರ್ದಲ್ಲಿ ಕಾಣ್ಲತ್ತಾವ್ರಿ.
ಹೊಡ್ಲಾರ್ದವು ಅದಾವ ರೀ. ಕಾಣತ್ತ.
ಅಂದ್ರೆ ಇದ್ರದ್ದೊಂದು ರಿಸಲ್ಟ್ ಒಳ್ಳೇದೈತಿ.
ಒಳ್ಳೆ.
ನಿಮಗೆ ಈ ಪ್ರಾಡಕ್ಟ್ ಬಗ್ಗೆ ಸಮಾಧಾನಕಾರಕ ಐತ್ರಿ.
ಹಾಂ.
ಓಕೆ, ನಮಸ್ಕಾರ. ಈ ಸುರೇಶ್ ಚವಾನ್ ಅವರು ಇವ್ರದೊಂದು ಮೊಬೈಲ್ ನಂಬರ 7337671737. ಈ ಯಾರು ಯಾವುದೇ ರೈತರು ಈ ಒಂದು ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಈ ರಿಸಲ್ಟನ್ನು ಈ ರೈತರ ಕಡೆಯಿಂದ ಕೇಳ್ಬೋದು. ನಮಸ್ಕಾರ.